ಕೃಷಿ ಚಟುವಟಿಕೆಗಳ ಬಿಡುವಿನ ಅವಧಿಯಲ್ಲಿ ಸಮಾನ ಆಸಕ್ತ ಪತಿ ಪತ್ನಿಯರಿಬ್ಬರು ಸೇರಿ ನಿರ್ಮಿಸಿದ ಕೈತೋಟ ಕೃಷಿ ಬದುಕು ಎಲ್ಲರ ಗಮನ ಸೆಳೆಯುತ್ತಿದೆ. Kananthooru ಸೇಡಿಯ ಕೇಶವ ಬೆಲ್ಚಪಾಳ ಮತ್ತು ಅವರ ಕುಟುಂಬದ ಸಾಧನೆಗೆ ಸರ್ವತ್ರ ಶ್ಲಾಘನೆ ವ್ಯಕ್ತವಾಗಿದೆ. ಕೇಶವ ಅವರ ಮನೆಯಲ್ಲಿ ಕಂಬಳದ ಕೋಣ, ಆಡು, ಗಿಳಿಗಳು ಮಾತ್ರವಲ್ಲದೆ ಇವರ ಅಂಗಳದಲ್ಲಿರುವ ಹೂತೋಟ ಎಲ್ಲರ ಗಮನ ಸೆಳೆದಿದೆ. ತಮ್ಮ ಆಸಕ್ತಿಗಳ ಬಗ್ಗೆ ದಂಪತಿಗಳು ಹೇಳಿದ್ದು ಹೀಗೆ.
ಆಸಕ್ತಿ ಅಂದರೆ ನಮಗೆ ಮೊದಲು ನಾನು ಮದುವೆಗೆ ಬರೋಕ್ಕಿಂತ ನನಗೆ ನಮ್ಮ ಅಲ್ಲಿ ತಾಯಿ ಮನೆಯಲ್ಲಿ ಎಂತ ಇರಲಿಲ್ಲ. ಹೂಗಿನ ಮಾತ್ರ ಒಳ್ಳೆ ಮಾಡ್ತಿದ್ದೆ, ಹೂವಿನ ಗಿಡ ಎಲ್ಲ. ಮತ್ತು ಇದೆಲ್ಲ ದನ ಕರದೆಲ್ಲ ಇಲ್ಲಿ ಬಂದೆ, ಗದ್ದೆ ಎಲ್ಲ ನೋಡಿ ನಾನು ಇಲ್ಲೇ ಬಂದು ನೇಜಿ ನೆಡೋದು ಮತ್ತು ಕೊಯ್ಯುವುದು ಎಲ್ಲ ಕೆಲಸ ಇಲ್ಲೇ ಬಂದು ಕಲ್ತದ್ದು ನಾನು. ಮತ್ತು ಇವರಿಗೆ ಒಳ್ಳೆ ಇಂಟ್ರೆಸ್ಟ್ ಉಂಟಲ್ಲ, ಹಾಗೆ ನಾನೀಗ ಅದರಲ್ಲಿ ಒಳ್ಳೆ ಇಬ್ಬರಿಗೂ. ಮತ್ತು ಈ ಹೂವಿನ ಗಿಡ ಎಲ್ಲಿಗೆ ಹೋದರೂ ಒಂದೊಂದು ಗಿಡ ತಂದು ಎಲ್ಲ ಬೆಳೆದು ಮತ್ತು ಗಿಡ ಮಾಡೋದು, ಬೀಜ ಹಾಕಿ. ಎಲ್ಲಿಗೆ ನರ್ಸರಿಗೆ ಹೋದರೆ ಅಂತ ಕರಾವಳಿ ಉತ್ಸವಕ್ಕೆಲ್ಲ ಹೋದರೆ ಅಲ್ಲಿಂದೆಲ್ಲ ಹಿಡ್ಕೊಂಡು ಬರೋದು ಎಲ್ಲ <laughs> ಮಾಡಿಕೊಂಡಿದ್ದೇವೆ. ತರಕಾರಿ ಮಾಡೋದು ಎಲ್ಲ ಸ್ವಲ್ಪ ಸ್ವಲ್ಪ ನಮಗೆ ಬೇಕಾದಷ್ಟು, ಮತ್ತು ಜಾಸ್ತಿ ಆದರೆ ಅಲ್ಲಿ ಆದರೆ ಅಂಗಡಿ ಕೊಡೋದು.
ಬೇರೆ ಕಡೆ ಕೆಲಸಕ್ಕೆ ಹೋಗಿ ಬಂದು ಇದೇ ಕೆಲಸ ಮಾಡುದು. ಹೂವಿನ ಗಿಡ, ಕೋಣ ಸಾಕುವುದು, ದನ ಸಾಕುವುದು, ಆಡು ಸಾಕುವುದು, ಇದೆಲ್ಲ ಅದಕ್ಕೆ ಹುಲ್ಲು ತರುವುದು, ಸೊಪ್ಪು ತರುವುದು. ಬೇರೆ ಕೆಲಸ ನಮ್ಮ ಮಾಡಿ ಅದರ ಎಡೆ ಮಧ್ಯದಲ್ಲಿ ಸ್ವಲ್ಪ ಇದು ಸಿಕ್ಕಿದರೆ ಮಾಡುವುದು. ಹಾಂ ಹಾಂ ಅದಕ್ಕೆ
ಪುರ್ಸೊತ್ತು ಸಿಕ್ಕುವಾಗ.
ಆಗ್ತದೆ ಅಥವಾ ಮಾರಬೇಕು?
ಹಾಂ, ಆಡುದಲ್ಲಿ ಉತ್ಪತ್ತಿ ಉಂಟು.
ಉತ್ಪತ್ತಿ
ಹಾಂ, ಒಂದು ಆಡಿಗೆ 12,000 13,000 ಉಂಟು ಒಂದೊಂದಿಗೆ. ಸಣ್ಣ ಹೆಣ್ಣು ಆಡು ಮರಿಗೆ 8,000 ಹಾಗೆಲ್ಲ ಉಂಟು. ಮತ್ತು ಒಂದು ಎರಡು ಹಾಂ, ಹೌದೌದು.
ಉಪಕಸುಬು ಅದು.
ಹಾಂ, ತರಕಾರಿಯಲ್ಲಿ ಹಾಂ
ಅಲ್ಲ, ಇದರಲ್ಲಿ ಏನಾದರೂ ಆಗ್ತದಾ ಅಂತ ಹೇಳಿ
ಹೂವಿನ ಗಿಡದಲ್ಲಿ
ಹೂವಿನ ಗಿಡದ ಈಗ ಏನು ಮಾಡಲಿಲ್ಲ.
ಚಂದಕ್ಕೋಸ್ಕರ ಮಾಡಿದ್ದು.
ಹೌದು ಹೌದು, ಚಂದ.
ಹಾಂ, ಚಂದಕ್ಕೆ ಒಂದು ನೋಡಲಿಕ್ಕೆ ಒಂದು ಚಂದ ಇರ್ಬೋದು ಅಂತ. ಎಲ್ಲಿ
ನಿಮ್ಮಲ್ಲಿ ಒಂದು ಏತದ ಕಟ್ಟೆ ಉಂಟು, ಅದರ ಕತೆ ಎಂತ?
ಅದು ಈಗ ಒಂದು ಎಲ್ಲ ಬಂದವರು ನೋಡಲಿಕ್ಕೆ ಅಂತ ಮಾಡಿ, ನನ್ನ ಇದರಲ್ಲಿ ಯಾರೂ ಹೇಳಿಕೊಡಲಿಲ್ಲ ಅದಕ್ಕೆ, ನನ್ನ ಇದರಲ್ಲಿ ಅದು ಮಾಡಿದ್ದು. ಹಾಂ, ಅದು ನಾನೇ ಮಾಡಿದ್ದು.
ಯಾರು ಕೊಟ್ಟರು ಅದು?
ನನ್ನ ಇದರಲ್ಲಿ ಮೊದಲು ನಾನು ನೋಡಿದ್ದೇನೆ.
ಮೊದಲು ಅವರೆಲ್ಲ
ಇಲ್ಲಿ ಕೊಡಂಚಿಲು ಬಯಲಿನಲ್ಲಿ ಮಂತೆ ಇತ್ತು. ಮತ್ತು ಕೇಪು ನಮ್ಮ ಅಜ್ಜಿನ ಮನೆ, ಅಲ್ಲಿ ನಾವು ಸಣ್ಣದಿರುವಾಗ ಜಾತ್ರೆ ಹೋಗುವಾಗ ನೋಡಿದ್ದೇವೆ ಅದನ್ನು, ಏತವನ್ನು ನೀರು ಹೇಳಿ.
ಅದರ ಒಂದು ಪ್ರತಿಕೃತಿ ಇದು.
ಹಾಂ, ಅದನ್ನು ನೋಡಿ ಇಲ್ಲಿ ಒಂದು ಮಾಡುವಂತ ಆಯಿತು.
ಈಗ
ಈಗ ಮಲ್ಲಿಗೆ ಕೃಷಿ ನಾವು ಮಾಡಿದ್ದೇವೆ. ಅದಕ್ಕೆ ಮೊನ್ನೆ ಸೀನ ಸೆಟ್ರು ಕೃಷ್ಣ ಸಾರೆಲ್ಲ ಇಲ್ಲಿ ಬಂದು ಅದನ್ನೆಲ್ಲ ನೀವು ಮಲ್ಲಿಗೆ ಕೃಷಿ 25 ಗಿಡ ನೆಡಿ, ಅದಕ್ಕೆ ಉದ್ಯೋಗ ಖಾತೆಯಿಂದ ಹಣ ಸ್ವಲ್ಪ ಕೊಡ್ತೇವೆ ಎಲ್ಲ ಹೇಳಿದ್ದಾರೆ. ಮೊನ್ನೆ ಒಂದು 50 ಜನ ಇಲ್ಲಿ ಮೀಟಿಂಗ್ ಇದ್ದರು. ಅವರಿಗೆ ಗೊಂಡೆ ಹೂವಿನ ಒಂದೊಂದು 50 ಗಿಡ ಅವರಿಗೆ ಕೊಟ್ಟಿದ್ದೇನೆ. ಒಂದೊಂದು ಬಂದವರಿಗೆ ಒಂದು ಊಟದ ವ್ಯವಸ್ಥೆ ಎಲ್ಲ ಮಾಡಿ ಭಾರಿ ಪ್ರೀತಿಯಿಂದ ಬಂದಿದ್ದಾರೆ.
ಉಚಿತ.
ಇನ್ನೂ ಹೆಚ್ಚಿನ ಜನ ಬಂದಷ್ಟು ನಮಗೆ ಒಳ್ಳೆಯದು. ಈ Kananthooru ದೇವಸ್ಥಾನದ ಎದುರಲ್ಲಿ ನಾವು ಅಲ್ಲಿಯ ಕೆಲಸ ಎಲ್ಲ ಮಾಡಿಕೊಂಡು.
ರಂಗಣ್ಣನಿಗೆ ಕಂಬಳದಲ್ಲಿ ಆಸಕ್ತಿ ಇದೆಯಾ?
ಕಂಬಳದಲ್ಲಿ ಭಾರಿ ಆಸಕ್ತಿ. ಮತ್ತು ಮೊದಲು Kananthooru ಕಂಬಳ ಆಗುವಾಗ ಇಲ್ಲಿ ಭಾರಿ ಇಂಟ್ರೆಸ್ಟ್. ಆಗ ಕೂಲಿ ಕೆಲಸಕ್ಕೆ 40 ರೂಪಾಯಿ ಸಂಬಳಕ್ಕೆ ಹೋಗುದು ನಾನು. ಈ 40 ರೂಪಾಯಿ ನಮ್ಮ ಕೋಣಕ್ಕೆ ಹುರುಳಿ ಅದಕ್ಕೆ.
ಹುರುಳಿಗೆ ಸರಿ.
ಹಾಂ, ಅದು ಸರಿ ಆಗ್ತದೆ. ಆದರೂ ತಂದೆ ಇದ್ದಾರೆ, ಅವರೊಟ್ಟಿಗೆ ಇದೇ ಅಭ್ಯಾಸ ಮಾಡು, ಪ್ರಾಕ್ಟೀಸ್ ಮಾಡುದು. ಮತ್ತು
ಈಗ ಎಲ್ಲಾದರೂ ಓಡಾಟ ಮಾಡಿಸಿದ್ರೆ?
ಆ ನಂತರ Kananthooru ಕಂಬಳ ಆದ ನಂತರ ನನ್ನನ್ನು ಇದೆಲ್ಲ ಬೇರೆಯವರು ನನ್ನನ್ನು ಕರ್ಕೊಂಡರು.
ಇದೇ ಕೋಣವ? ಇದೇ ಕೋಣ, ಬೇರೆ ಕೋಣ
ಬೆಳ್ಳೇರಿ ಬಾಬಣ್ಣ ಮಂಜೇಶ್ವರ ಕರ್ಕೊಂಡವರು, ಶಿವಪ್ಪಗಟ್ಟಿ ಫಜೀರಿಗೆ, ಮತ್ತು ಇಲ್ಲಿ ನಿಡಿಂಬೀರಿ ಅವರದ್ದು ಅಲ್ಲಿ ನಾಗಬ್ರಹ್ಮ ಅರಿವೇಲಿಗೆ, ಮತ್ತು ಪುತ್ತೂರಿಗೆ ಹೋಗಿದ್ದೇವೆ ಕಂಬಳಕ್ಕೆ, ಕೋಣದಟ್ಟಿ.
ಅಲ್ಲ. ಈ ಕೋಣ ನಿನ್ನೆ ಓಡಿತ್ತಲ್ಲ, ಅದರ ಕಣತೂರಲ್ಲಿ ಓಡಿದ್ದು
ಈ ಕೋಣಕ್ಕೆ ನಿನ್ನೆ ಮುಂಚೆ 2 ಕೋಣ ಇತ್ತು.
ಹೌದು, ಕಾಣುತ್ತೆ.
ಇದು ಕೆಸರುಗದ್ದೆ ಒಂದು ಉಂಟಂತ ಒಂದೊಂದು ಕೋಣ ನಾನು ತರುವುದು. ನಮ್ಮ ಕಣಂತೂರಲ್ಲಿ ಒಂದು ಗೌಜಿಯಲ್ಲಿ ಬೇಕಂತ, ಯಾರ ಹತ್ರ ಕೋಣ ಇಲ್ಲ ಸಾಕಲಿಕ್ಕೆ
ಬೇಕು ಅಂತ ಹಾಗೆ ಮೊನ್ನೆ ಭಾನುವಾರನೇ ಓಡಿಸಿದ್ವಿ.
ಹಾಂ.
ನಾನೇ ಓಡಿಸೋದು, ನಾನೇ ಸಾಕುವುದು ಹಾಗೆ.